ಗುಡುಗೋವಿಂಚಗಳನ್ನೇ ಜಾಗ್ರತೆಗಳನ್ನಾಗಿ ಮಾಡಿ ನಮ್ಮ ಹಂಗೋ ನರಗುಂಟಾಗಲಿ, ನರರ ಹಂಗೋ ನಮಗೆ ಬೇಡ ಎಂದು ಬಾರಿಗೊಂಡು ಬಾಗಿಲಿಸಿಕೊಂಡು ಮೂರು ಮುಕ್ಕಾಲು ಮಂಚದ ಮೇಲೆ ಮರ್ತವಾಗಿರುವಂತಹ ಮಹಾಗುರು ಮಂಟಲಿಗೆ. ಹರಹರ ಪಾತಾಳ ಲೋಕದಲ್ಲಿ ಪಾದ ಪೂಜೆಯೋ, ಮೇಲ್ಲೋಕದಲ್ಲಿ ಶಿರಸ ಪೂಜೆಯೋ, ಮಧ್ಯಲೋಕದಲ್ಲಿ ಗತಿಗೆ ಪೂಜೆಯೇ ಸ್ಥಿರವಾಗಲಿ ಎಂದು ಅರಸಿಕಂಡಾಯ ಕೊಟ್ಟಂತ ಕಿರುಗಣ್ಣ ಮೂರ್ತಿ ರಾಜಪ್ಪಾಜಿಯವರ ಪಾದಕರವಾದ. ಹರಹರ ಒಕ್ಕಲಕ್ಕಿ ಹಾಕಿ ಒಂದು ಬದನೆಕಾಯಿ ಹಾಕಿ ಲಕ್ಷದ ಮೇಲೆ ತೊಂಬತ್ತಾರು ಕೋಟಿ ಜೀವರಾಶಿಗೆ ನಿತ್ಯ ಭೋಜನವನ್ನು ಉಣಬಡಿಸಿ ಮಿಚ್ಚವಾದಂತಹ ಪ್ರಸಾದವನ್ನ ಕಲ್ಲು ಬಂಡಿ ಕಟ್ಟಿಸಿ ಕೈಲಾಸ ಪಟ್ಟಣ ಕೂಡಿಸಿದಂತ ಹೊಳಬಸಪ್ಪ ಅಕ್ಕ ಮಹಾದೇವಿನ ಮುಂತಾದ ಶಿವಶರಣರ ಪಾದಕರವಾದ. ಹರಹರಾರ ಕೋರಂಡವನ್ನೇ ಮಾಡಿಸಿ, ಗುರು ಕೋರಂಡವನ್ನೇ ಮಾಡಿಸಿ, ಕಾರ್ಕಳ್ಳಿಯನ್ನು ಕಾಯಕಗಳನ್ನು ಮಾಡಿಸಿ, ಅರಕಾನ್ಯವನ್ನು ಸುರಕಾನ್ಯವನ್ನಾಗಿ ಮಾಡಿ, ಸುರಕಾನ್ಯವನ್ನು ಅರಕಾನ್ಯವನ್ನಾಗಿ ಮಾಡಿ ಮೈಸೂರು ಅರಸಮನಸ್ಥಾನಕ್ಕೆ ಅರಸಿಕಂಡಾಯ ಕೊಟ್ಟಂತ ರಾಜಗುರು ರಾಜಪ್ಪಾಜಿಯವರ ಪಾದಕರವಾದ. ಹರಹರ ಎಕ್ಕದಾಲು ಮೂರು ಕಂಡಿಗೆ ಧರಿಸಿಕೊಂಡು, ಕಳ್ಳಿಯಾಲ ಆರು ಕಂಡಿಗೆ ಧರಿಸಿಕೊಂಡು, ಹನ್ನೆರಡು ಕಟ್ಟು ಉಳಗಂಜಿ ಸೊಪ್ಪನ್ನು ಒಂದೇ ಸಾರಿಗೆ ಧರಿಸಿಕೊಂಡು, ಏಳ್ನೂರ ಎಪ್ಪತ್ತ ಏಳು ಕಿರುಜಡೆ ಮರಗಳನ್ನು ತಮ್ಮ ಬೆನ್ನ ಮೇಲೆ ಹರಡಿ, ವಿಷದಾಳ ವಿಷಜಂತು ನಗಾರಿ ನೋಪತ್ತುಗಳನ್ನೇ ತಂದಿರಿಸಿಕೊಂಡು, ಎಡಗಾಲಿಗೆ ಎಡಬಾರಿ ಬಲಗಾಲಿಗೆ ಮಂಡೆಯವರನ್ನು ಕಟ್ಟಿಕೊಂಡು, ಎಡಗೈನಲ್ಲಿ ಸುರಕಾನ್ಯ ಬಲಗೈನಲ್ಲಿ ಚಿನ್ನದ ಬಟ್ಟೆಕೊಂಡು, ಏಳ್ನೂರ ಎಪ್ಪತ್ತೇಳು ದಿನ ಮಾರಿಯರನ್ನೇ ತಂದಿರಿಸಿಕೊಂಡು, ಏಳ್ನೂರ ಎಪ್ಪತ್ತೇಳು ಕುಲುಮೆಯನ್ನಾಕಿ ಕಾಯಿಸಿದಂತ ಕಾದ ಗಟ್ಟಿ ಮೇಲೆ ತಮ್ಮ ಎರಡು ಪುಟ್ಟ ಪಾದವನ್ನಿತ್ತು ಪರಂಜ್ಯೋತಿ ಮಂಟೇಸ್ವಾಮಿ ನೆನೆದಂತ ದಳವಾಯಿ ನಿಲ್ಲಿಸಿದ್ದಪ್ಪಾಜಿಯವರ ಪಾದಕರವಾದ ಮಹಾಗುರು ಮಂಟೇಸ್ವಾಮಿ ಪಾದಕರವಾದ ಸಿದ್ದಪ್ಪಾಜಿ.